ಬಿಡಮ್ಮ. ತಲೆ ಹಿಡಿಯುತ್ತೆ. ಶುಂಠಿ ಪೇಸ್ಟ್ ಇಷ್ಟು ಹಾಕಿ ನಾವು ತಿರುಗಿಸ್ತಾ ಇರಬೇಕು.
ಕಮ್ಮಿ ಮಾಡು. ಈರುಳ್ಳಿ ಪೇಸ್ಟ್.
ಏ, ಹಂಗೆ ಬೇಡ ಕಣೋ, ನಂಗೆ ಹಿಂಗೆ ಬೇಕು, ಅದಾನೇ ಬೇಕು. ಏ, ಅವೆಲ್ಲ ಎಳೆಯಮ್ಮ ಪೂರ್ವ, ಅವೆಲ್ಲ ಎಳೆ ಈ ಕಡೆ ಕುಕ್ಕರ್ ತೆಗ್ದಿಕ್ಕು.
ಯಾರು ಇವಾಗ ಬಿಟ್ಬಿಟ್ನಲ್ಲ ಇವನು.
ಇಲ್ಲ, ಅಷ್ಟು ಕಮ್ಮಿ ಮಾಡ್ಬೇಕಾ? ಇರಲಿ. Super support, thank you. ಇದರಲ್ಲಿ ಯಾರೇ ಇದ್ಬಿಡಿ, ಮೆಸೇಜ್ ಹಾಕಿ, ಖಾರ ಹಾಕಿ ನೋಡಿ ತೋರಿಸ್ಬಿಡಕ್ಕ. ಇನ್ನು ಸ್ವಲ್ಪ ಕೆಳಗೆ ಇಡ್ತಮ್ಮ.
ಆ ಪೇಸ್ಟ್ ಆದ್ಮೇಲೆ.
ಹ್ಞೂ, ಆಮೇಲೆ ಸ್ವಲ್ಪ ಹೊತ್ತೆಲ್ಲ ಆಗಿ ಬೇಕಾದ್ರೆ ನೀರು ಇನ್ನೊಂದು ಅರ್ಧ ಜಗ್ಗು ಸೇರಿಸ್ಕೋಬೇಕು ನೀರು.
ಆ ಕಡೆಗೆ ಹಾಕಿದ್ಯಾ?
ರಿಯಲಿಟಿ ಅರ್ಥವ್ರೆ thank you.
ಖಾರದ ಪುಡಿ ಹಾಕಿದ್ಯಾ?
Hindu ಅವರೇ Thank you. ಹೊಸಬ್ರು ಬಂದು ಸಪೋರ್ಟ್ ಮಾಡಿ.
ಹಾಕಂತ
ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ.
ಸಾಕು ಆಯ್ತು.
ಇಲ್ಲ, ಹಾಕು. ಖಾರ ಇಲ್ಲ ಕಣಲ್ಲಿ. ಖಾರ ಇಲ್ಲ. ಇನ್ನೂ ಸ್ವಲ್ಪ ಹಾಕ್ಲಾ?
ಸಾಕು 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 ಬಿಡು.
ಚೆನ್ನಾಗಿ ಫ್ರೈ ಮಾಡಿ.
ಸಾಕು ಬಿಡು, ಬೇಕಾಗಲ್ಲ.
ಖಾರನೇ ಇಲ್ಲ ಕಣ. ಕೆಂಪು ಖಾರದ ಪುಡಿ ಹಾಕೋದು.
ಹೊಸಬ್ರು ನೋ ಚಾರ್ಜ್ ಹಾಕೋ ಅಮ್ಮ, ಚಾರ್ಜ್ ಹಾಕಿಲ್ಲ, 70% ಇದೆ. Super support, super support, thank you.
ತಮಟೆ ಬೇಡ.
ಟಮಟೆ ರುಬ್ಬಿಲ್ಲ, ಕೊಟ್ಟಿಲ್ಲ, ರುಬ್ಬಿಲ್ಲ.
ಬೇಡ.
ಸಾಕ್ತೀರ ಇರ ಸ್ವಲ್ಪ.
ನೀರು ಹಾಕಿದಕ್ಕೆ ಮತ್ತೆ ನೀರು.
ಬಿಸಿ.
ಅದು ಮಟನ್ನು, ಇದು ತಲೆದು.
ಸುಮ್ಮನೆ ಇರ್ಬೇಕಮ್ಮ, ಆಮೇಲೆ ಒಳಗಿದೆ ಕೆಳಗೆ. ಅಲ್ಲ, ಇದನ್ನ ಇನ್ನೊಂದು ದಿವಸ ಬಿಟ್ಟು ಮಾಡಿದ್ರೆ ಆಗಿತ್ತಲ್ಲ, ಇವಾಗ ಯಾಕೆ ಮಾಡ್ತಿದ್ದೀ ಇದು?
ಅಪ್ಪಿ, ಏನಮ್ಮ ಇದು?
ಇನ್ನು ಹಾಕಿಲ್ಲ.
ದೊಡ್ಡಮ್ಮ, ಇದನ್ನ
ಅಲ್ಲೈತಲ್ಲ ಕವರಲ್ಲಿ ಹಾಕು.
ಒಂದ್ ಕಡೆ
ರುಬ್ಬಿದ್ಯಾ ಧನಿಯಾ ಪೌಡ್ರ್?
ಕಿರಣ ಇರು ಕಿರಣ.
ಹಾಂ,
ನೋಡಿ, ಇನ್ನೂ ಅಲಾಡ್ಸತ್ ನೋಡು.
ಪೌಡ್ರು ಎಲ್ಲೈತೆ ಐತಾನೆ.
ಹಾಂ, ಯಾವ್ದಾರು ಅಲಾಡ್ಸತ್ ತಗ. ಹಾಂ,
ಅಲ್ಲಿ ಕಾಯ್ದು ಹಾಕಿಲ್ಲಿರು,
ಇವತ್ತು ಕಾಯಿ ಹಾಕಿಲ್ಲ ಅಂತ.
ಅಲ್ಲೈತೆ ನೋಡು.
ಇನ್ನೂ ಸ್ಮೆಲ್ ಬರ್ತೈತೆ, ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಬರ್ತೈತೆ.
ಅರ್ಧ ಹಾಕೋಣ ಇದಕ್ಕೆ, ಅರ್ಧ ಹಾಕೋಣ.
ಸ್ವಲ್ಪ ಡ್ರೈ ಆಗಬೇಕು.
ಹ್ಞೂ, ಹಾಕು ಹಾಕು.
ಅವನು ಸ್ವಲ್ಪ ನೀರು ಸೇರ್ಕೊಂತಿದ್ದ ಮಧ್ಯ ಮಧ್ಯೆ ಬಿಸಿನೀರು.
ತೆಂಗಿನಕಾಯಿ ಇದು
ಹ್ಞೂ, ಸಾಕು.
ಯಾರು? ಹಾಂ, ಬಿಸಿನೀರು ಹಾಕ್ಬೇಕು, ಹೇಳಿಲ್ಲ ನಾನು.
ಮಸಾಲ,
ಅದು ಮಾಡ್ತಾ ಇಲ್ಲ.
ಬಿಸಿನೀರು
ತೆಂಗಿನಕಾಯಿ ಮಸಾಲ.
ಇದು ಮಾಡ್ತಾ ಇಲ್ಲ, ಇದು ನೋಡೋರಿಗೆ ಮಾತ್ರ.
ಕಾಸಿಸ್ಕೊಂಬೇಕು ನಾನು.
ಇದು ರೆಕಾರ್ಡ್ ಆಗಲ್ಲ ಇದು.
ಹಾಕೊಳ್ಳಿ.
ಹ್ಞೂ ಹ್ಞೂ ಅದು ಆ ಕಡೆ ತೋರಿಸ್ಬಿಟ್ಟು ಹಾಕ್ರಿ ಅಷ್ಟೇ. ಕಿರಣಂಗೆ ಇಂಪಾರ್ಟೆಂಟ್ ಹೇಳಿದ್ವಿ, ಇದು ಬೇಡ ನಮಗೆ. ನೋಡಿ, ಮಟನ್ ಸಾಂಬಾರು 10 kg mutton sambar ಮಾಡೋದು ಲೈವ್ ಐಲ್ಲಿ ತೋರಿಸ್ತಿದ್ದೀವಿ.
10 KG ಅದೇ, 4 KG ಒಂದು, 10 KG ಒಂದು, 10 KG ಎಲ್ಲ ಐತೆ, 4 KG,
10 kg, 5 kg, 5 kg mutton, ತೊಡೆ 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 ಮಾಂಸ,
5 KG ಒಂದು. ಬಿಸಿನೀರು ಹಾಕೋಣ ಅಂದರೆ ಇದು ಬೆಂದಿರುತ್ತಲ್ಲ, ಬೇಯ್ಬೇಕು.
ಬೆನ್ನು ಮೂಳೆ.
ಒಣಗೊಬ್ಬರ ಇಲ್ಲ, ಹಸೆಕಾಯಿ.
ಒಂದು ನೋಡಮ್ಮ, ಸೀಸ್ಬೇಡ್ರಿ ನೀರು.
ನೀರು ಹಾಕವ, ನೀರು ಹಾಕಿ ದಮ್ ಕಟ್ಟ ಸ್ವಲ್ಪ.